ಯಾಕ್ರೆ ಈ ಇಷ್ಟೊಂದು ಜನಗಳ ಮೇಲೆ ದ್ವೇಷ? ನಿಮ್ಮ ಬಂಡ ರಾಜಕಾರಣಕ್ಕೆ, ನಿಮ್ಮ ತೆವಳು ರಾಜಕಾರಣಕ್ಕೆ, ನಿಮ್ಮ ಮಂಚದ ರಾಜಕಾರಣಕ್ಕೆ, ನಿಮ್ಮ ಭ್ರಷ್ಟ ರಾಜಕಾರಣಕ್ಕೆ ಜನಗಳನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ರಲ್ರ. ಏಯ್, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ. ಪಾರದರ್ಶಕ ಆಡಳಿತ ಅಂತೀರಿ, ಸಂವಿಧಾನಬದ್ಧ ಆಡಳಿತ ಅಂತೀರಿ, ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದಿಲ್ವಾ? ನೀವು ಹೊಟ್ಟೆಗೆ ಅನ್ನ ತಿಂತೀರ, ಮುಣ್ ತಿಂತೀರಾ ನೀವು? ಏ, ರಾಜಕಾರಣಕ್ಕೆ ಹೆಂಗ್ ಏನಕ್ಕೆ ಬಂದ್ರೆ ನೀವು? ರಾಜಕಾರಣಕ್ಕೆ ಏನಕ್ಕೆ ಬಂದ್ರಿ? ಬರೋ ಉದ್ದೇಶ ಏನು? ರಿಯಲ್ ಎಸ್ಟೇಟ್ ಮಾಡಕ್ ಬಂದ್ರಾ? ದಳ್ಳಾಳಿ ವ್ಯಾಪಾರ ಮಾಡಕ್ ಬಂದ್ರೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಆ APMC ಹತ್ರ ಹೋಗಿ ದಳ್ಳಾಳಿ ವ್ಯಾಪಾರ ಮಾಡಿ. ಆ APMCಲಿ ಮೊನ್ನೆ ನೋಡಿ, ಇದು ನಕಲಿ ವಸ್ತುಗಳು ಮಾರಿ ಜನಗಳಿಗೆ ವ್ಯಾಪಾರ ಮಾಡ್ತಾ ಇದ್ದಾರೆ. ನೀವು ಇನ್ನು ಮುಂದೆ ಆದರೂ ಪ್ರಾಮಾಣಿಕವಾಗಿ ನಿಮ್ಮ ಮಕ್ಕಳು ಚೆನ್ನಾಗಿರೋದು ಬೇಡವೇನ್ರ್ಯಾ? ನಿಮ್ಮ ಕುಟುಂಬ ಪರಂಪರೆ ಚೆನ್ನಾಗಿರೋದು ಬೇಡವೇನ್ರ್ಯಾ? ಸ್ವಲ್ಪ ನ್ಯಾಯ ನೀತಿ ಧರ್ಮವಾಗಿ ರಾಜಕಾರಣ ಮಾಡಬೇಕಾದ್ರೆ ಸತ್ಯಮೇವ ಜಯತೆ, ಆ ದಿಕ್ಕಲ್ಲಿ ಸಾಗಿ. ಎಂತೆಂಥ ಮಹನೀಯರು ಎಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಭಾರತಕ್ಕೆ ನಮ್ಮ ಒಂದು ಸಂವಿಧಾನಬದ್ಧವಾಗಿ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನ ತಂದಿದ್ದಾರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಇವಾಗ್ಲಾರು ಕಟುಬದ್ಧವಾಗಿ ಧೈರ್ಯ ದಮ್ಮು ತಾಕತ್ತಿಂದ ರಾಜಭಾರ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಪಡಿಸಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಚೇತರಿಸ್ಕೊಳ್ಳೋ ರೀತಿಲಿ ಸರ್ಕಾರಿಗಳ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇನ್ನೂ ಪಾರದರ್ಶಕ ಆಡಳಿತ ಬರ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನ ಕುಗ್ಗೋಗ್ತಾ ಇದ್ದಾರೆ, ಜನ ಎಲ್ಲ ಸೋರೋಗ್ತಾ ಇದ್ದಾರೆ. ಪ್ರಶ್ನೆ ಮಾಡೋ ದಿಕ್ಕಲ್ಲಿ ವೈದ್ಯಕೀಯ ಸಂಬಂಧಪಟ್ಟಂಗೆ ಚುರುಕುಗೊಳಿಸಿ.